ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಬಿ ಮಂಜಾ ನಾಯಕ್ ಅವರು. ಅವರು ಮಂಗಳೂರಿನ ಮೀನುಗಾರಿಕಾ ಮಹಾವಿದ್ಯಾಲಯ, ಇದೇನು ಇದು ಕರ್ನಾಟಕ ಮೀನುಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೆಳಗೆ ಬರ್ತದೆ. ಇದರಲ್ಲಿ ಅವರು ಮೀನು ಸಂಸ್ಕರಣಾ ತಾಂತ್ರಿಕ ವಿಭಾಗದ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾಗಿದ್ದಾರೆ. ಮುಖ್ಯವಾಗಿ ಇವತ್ತು ನಾವು ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಈ ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ನಾವು ಮಾತಾಡುವಾಗ ಮುಖ್ಯವಾಗಿ ಮೀನು ಹಾಗೂ ಮೀನಿನ ಉತ್ಪನ್ನಗಳಲ್ಲಿ ಯಾವ್ಯಾವ ರೀತಿಯಲ್ಲೆಲ್ಲ ಪೌಷ್ಟಿಕಾಂಶಗಳು ಇವೆ ಅನ್ನೋದನ್ನು ತಿಳಿಬೇಕಾಗ್ತದೆ. ಇದರ ಬಗ್ಗೆ ಸ್ವಲ್ಪ ತಿಳಿಸಿ ಸರ್.
ಮೊದಲನೇದಾಗಿ ಎಲ್ಲ ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಮೀನು ಒಂದು ಅತ್ಯಂತ ಉತ್ಕೃಷ್ಟವಾದ ಪೌಷ್ಟಿಕಾಂಶವುಳ್ಳ ಆಹಾರ. ಮೀನನ್ನು ನಾವು ಯಾವುದೇ ರೀತಿಯ ಪ್ಲಾಂಟ್ ಬೇಸ್ಡ್ ಫುಡ್ಡು ಅಥವಾ ಸಸ್ಯಜನ್ಯ ಅಥವಾ ಪ್ರಾಣಿಜನ್ಯ ಆಹಾರಗಳಿಗೆ ನಾವು ಹೋಲಿಸಿದರೆ ಮೀನಲ್ಲಿ ಅತ್ಯಂತ ಉತ್ಕೃಷ್ಟವಾದ ಪೌಷ್ಟಿಕಾಂಶಗಳು ಹಾಗೂ ಮಾನವನ ದೇಹದ ಬೆಳವಣಿಗೆ ಬೇಕಾಗಿರುವ ಎಲ್ಲ ಪೌಷ್ಟಿಕಾಂಶಗಳು ಮೀನಲ್ಲಿ ಇರೋದ್ರಿಂದ ನಾವು ಮೀನನ್ನು ಪೌಷ್ಟಿಕಾಂಶಗಳ ಸಾರ ಅಂತ ಹೇಳ್ಬೋದು. ಈ ಮೀನಿನ ಪೌಷ್ಟಿಕಾಂಶಗಳ ಬಗ್ಗೆ ನಾವು ಗಮನ ಹರಿಸಿದರೆ ಮೀನಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಶೇಕಡ ನೀರಿನ ಅಂಶ ಇರುತ್ತೆ. ಹಾಗೆಯೇ ಸುಮಾರು ಹದಿನಾರರಿಂದ ಇಪ್ಪತ್ತಾರು ಪರ್ಸೆಂಟು ಪ್ರೋಟೀನ್ ಇರುತ್ತೆ, ಅದೇ ಸಸಾರಜನಕ ಅಂಶ. ಪ್ರೋಟೀನಲ್ಲಿ ಅತಿ ವಿಶೇಷವಾಗಿ ಲೈಸಿನ್ ಮತ್ತು ಮಿಥಿಯೋನಿನ್ ಅಂತ ಒಂದು ಅಮೈನೋ ಆಮ್ಲಗಳು, ಅದನ್ನು ಅಮಿನೋ ಆಸಿಡ್ಸ್ ಅಂತ ಹೇಳ್ತೀವಿ. Amino acids are building blocks of protein ಅಂತ. ಇದು ಸಾಮಾನ್ಯವಾಗಿ ಇತರೆ ಪ್ರಾಣಿಜನ್ಯ ಅಥವಾ ಸಸ್ಯಜನ್ಯ ಆಹಾರಗಳಲ್ಲಿ ಸಿಗುವುದು ತುಂಬ ಕಡಿಮೆ. ಇದಲ್ಲದೆ ಮೀನಿನಲ್ಲಿ ಸುಮಾರು ಆರರಿಂದ ಹನ್ನೆರಡು ಪರ್ಸೆಂಟು ಫ್ಯಾಟ್ ಇರುತ್ತೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಫ್ಯಾಟು ಮತ್ತು ಟ್ರೈಗ್ಲಿಸರೈಡ್ಸು ಅಥವಾ ಬ್ಯಾಡ್ ಕೊಲೆಸ್ಟ್ರಾಲು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ ಅಂತ. ಆದರೆ ಮೀನಿನಲ್ಲಿರುವ ಫ್ಯಾಟಲ್ಲಿ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಇರುತ್ತೆ, ಅದರಲ್ಲಿ ಒಮೆಗಾ ತ್ರೀ ವೆರಿ ಸ್ಪೆಸಿಫಿಕ್ ಆಗಿ ಇದೆಲ್ಲ ಇರೋದ್ರಿಂದ ಇದರ ಜೊತೆಗೆ ಮೀನಲ್ಲಿ ಅತಿ ಹೆಚ್ಚಾಗಿ ಇತರೆ ಜೀವಸತ್ವಗಳು, ಕಿಣ್ವಗಳು ಹಾಗೂ ಈ ಖನಿಜಾಂಶಗಳು, ಲವಣಾಂಶಗಳು ಅತ್ಯಧಿಕವಾಗಿ ಸೆಲೇನಿಯಂ ಒಂದು ಕಾಂಪೊನೆಂಟ್ ಇರೋದ್ರಿಂದ ಮೀನಲ್ಲಿ ಇದು ಕಾಗ್ನೇಟಿವ್ ಡೆವಲಪ್ಮೆಂಟಿಗೆ ತುಂಬ ಹೆಲ್ಪ್ ಆಗೋದ್ರಿಂದ ಓವರಾಲ್ ಆಗಿ ಮೀನಲ್ಲಿ ಎಲ್ಲ ರೀತಿಯ ಮಾನವನ ದೇಹದ ಬೆಳವಣಿಗೆ ಬೇಕಾಗಿರೋ ಎಲ್ಲ ಪೌಷ್ಟಿಕಾಂಶಗಳು ಮೀನಲ್ಲಿ ಇರೋದ್ರಿಂದ ಇದನ್ನು ನಾವು ಪೌಷ್ಟಿಕಾಂಶಗಳ ಸಾರ ಅಂತ ಇನ್ನೊಂದ್ಸರಿ ನಾವು ಹೇಳ್ಬೋದಾಗಿದೆ.
ಸರ್, ಈಗ ಈ ಮೀನಿನ ಮೌಲ್ಯವರ್ಧನೆ ಮಾಡಬೇಕು ಅಂತ ಹೇಳುವಂಥದ್ದು ಯಾವ ಕಾರಣಕ್ಕಾಗಿ?
ಈಗ ಸಾಮಾನ್ಯವಾಗಿ ನಾವು ಮಾರ್ಕೆಟಲ್ಲಿ ಮೀನನ್ನು ತಗೊಂಬರುವಾಗ ಸಾಮಾನ್ಯ ನಮಗೆಲ್ಲ ಗೊತ್ತಿರೋ ಹಾಗೆ ಹಸಿ ಮೀನು, ಫ್ರೆಶ್ ಫಿಶ್ ತಗೋಬೇಕು. ಅದರಿಂದ ಕರಿ ಮಾಡಿ ಅಥವಾ ಬೇರೆ ಬೇರೆ ಉತ್ಪನ್ನಗಳನ್ನು ಮಾಡಿ ತಿನ್ನುವಂಥ ಪ್ರಕ್ರಿಯೆ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇದೇ ಮೀನನ್ನು ನಾವು ಉತ್ತಮ ರೀತಿಯಲ್ಲಿ ಸಂಸ್ಕರಣೆ ಮಾಡಿ ಉತ್ತಮ ರೀತಿಯ ನೈರ್ಮಲ್ಯತೆ, ಶುಚಿತ್ವವನ್ನು ಕಾಪಾಡಿಕೊಂಡು ಭಾರತ ಘನ ಸರ್ಕಾರದ ಆಹಾರ ಸುರಕ್ಷತೆ ಅದ ಗುಣಮಟ್ಟ ಪ್ರಾಧಿಕಾರದ ಎಲ್ಲ ಮಾನದಂಡಗಳನ್ನು ಅಳವಡಿಸಿ ನಾವು ಉತ್ತಮ ರೀತಿಯಲ್ಲಿ ಸಂಸ್ಕರಣೆ ಮಾಡಿದರೆ ಇದನ್ನು ವಿವಿಧ ರೀತಿಯ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾವು ತಯಾರಿಸ್ಬೋದಾಗಿದೆ. ಸಾಮಾನ್ಯವಾಗಿ ಹೇಗಂತ ಹೇಳಿದರೆ ಮಾರ್ಕೆಟಲ್ಲಿ ತುಂಬ ಅಗ್ಗದ ಬೆಲೆಯಲ್ಲಿ ಸಿಗುವಂಥ ಮೀನುಗಳನ್ನು ನಾವು ತಂದು ಅದನ್ನು ಸಂಸ್ಕರಣೆ ಮಾಡಿ ವಿವಿಧ ರೀತಿಯ ಉತ್ಪನ್ನಗಳನ್ನು ಮಾಡಿ ನಾವು ಮಾರುಕಟ್ಟೆಯಲ್ಲಿ ದ್ವಿಗುಣ ಅಥವಾ ಮೂರು ಪಟ್ಟು ಬೆಲೆಗೆ ಮಾರುವಂಥ ಪ್ರಕ್ರಿಯೆ ನಾವು ಮೌಲ್ಯವರ್ಧನೆ ಅಂತ ಹೇಳ್ಬೋದಾಗಿದೆ.
ಹಾಂ ಹಾಂ ಈಗ ಈ ಮೌಲ್ಯವರ್ಧನೆ ಮಾಡಬೇಕಾಗಿರುವುದು ಮೀನು ಕೆಡ್ತದೆ ಅನ್ನುವ ಕಾರಣಕ್ಕಾಗಿಯೋ ಅಥವಾ ಅದರಿಂದ ನಾವು ಹೆಚ್ಚಿನ ಲಾಭವನ್ನು ಅಥವಾ ಹೆಚ್ಚು ಅದನ್ನು ಉಪಯೋಗ ಮಾಡಬಹುದು ಅನ್ನುವ ಕಾರಣಕ್ಕಾಗಿಯೋ?
ಈಗ ಆ ಥರ ಕಾನ್ಸೆಪ್ಟ್ ಅಲ್ಲ ಇದು. ಈಗ ಸಾಮಾನ್ಯವಾಗಿ ಮೀನನ್ನು ನೀವು ತಲೆಯಿಂದ ಬಾಲವರೆಗೂ ನಾವು ನೋಡಿದರೆ ಯಾವುದೇ ಭಾಗಗಳನ್ನು ನಾವು ಬೀಸಾಡಲಿಕ್ಕಿಲ್ಲ, ಆ ಥರ ಕಾನ್ಸೆಪ್ಟ್ ಇದು.
ಹಾಂ
ಈಗ ಸಾಮಾನ್ಯವಾಗಿ ಒಂದು ಕೆ ಜಿ ಮೀನು ನಾವು ತಗೊಂಡ್ರೆ ಅದರಲ್ಲಿ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಎಡಿಬಲ್ ಮೀಟ್ ಸಿಗುತ್ತೆ, ಇನ್ನೂ ಉಳಿದಿದ್ದು ವೇಸ್ಟ್ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ
ಈ ಎಡಿಬಲ್ ಮೀಟನ್ನು ನಾವು ವಿವಿಧ ರೀತಿಯ ಮೌಲ್ಯವರ್ಧನೆಗೆ ನಾವು ಬಳಸ್ಬೋದಾಗಿದೆ.
ಹಾಂ
ಅಂದರೆ ಮೌಲ್ಯವರ್ಧಿತ ಉತ್ಪನ್ನಗಳಂತ ಹೇಳಿದರೆ ಈಗ ಸಾಮಾನ್ಯವಾಗಿ ಮೀನಿನ ಮಾಂಸವನ್ನು ಬೇರ್ಪಡಿಸಿ ನಾರ್ಮಲ್ ಪ್ಯಾಕೇಜಿಂಗ್ ಮಾಡಿ ಅದನ್ನು ಒಂದು ಟ್ರೇದಲ್ಲಿ ಹಾಕಿ ಐಸಲ್ಲಿ ಮಾರುವಂಥ ಪ್ರಕ್ರಿಯೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಮಾರ್ಕೆಟಲ್ಲಿ ಇದರ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಹ್ಞೂ
ನೀವು ಈಗ ಒಂದು ಕೆ ಜಿ ಬಂಗಡೆ ತಗೊಂಡ್ರೆ, ಅಂದರೆ ಬಂಗಡೆ ಅಂದರೆ ಮ್ಯಾಕ್ರಲ್ ತಗೊಂಡ್ರೆ, ಲೋಕಲ್ ಹೆಸರು ಹೇಳ್ತೀವಿ ನಾವು, ಒಂದು ಕೆ ಜಿ ಮಾರ್ಕೆಟಲ್ಲಿ ಮುನ್ನೂರು ರೂಪಾಯಿ ಸಿಕ್ಕರೆ ಅದೇ ಬಂಗಡೆಯನ್ನು ನಾವು ಉತ್ತಮ ರೀತಿಯಲ್ಲೇ ಸಂಸ್ಕರಣೆ ಮಾಡಿಕೊಂಡು ಉತ್ತಮ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿ ಅದನ್ನು ಸ್ಟೀಕ್ಸ್ ರೂಪದಲ್ಲಿಯೋ ಅಥವಾ ಬರೀ ಮಾಂಸವನ್ನು ಬೇರ್ಪಡಿಸಿ ನಾರ್ಮಲ್ ಪಾಲಿಥಿನ್ ಕವರಲ್ಲಿ ನಾವು ಅದನ್ನು ಪ್ಯಾಕ್ ಮಾಡಿ ಐಸನ್ನು ಹಾಕಿ ನಾವು ಮಾರ್ಕೆಟಲ್ಲಿ ಮಾರಿದರೆ ಆ ಮುನ್ನೂರು ರೂಪಾಯಿ ಇರೋದನ್ನು ನೀವು ಆರುನೂರು ರೂಪಾಯಿಗೆ ಮಾರಬಹುದು.
ಹ್ಞೂ ಹ್ಞೂ ಹಾಂ ಹ್ಞೂ
ಅಂದರೆ ಇದು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ತುಂಬ ಡಿಮ್ಯಾಂಡ್ ಇರುವಂಥದ್ದು.
ಹ್ಞೂ ಹ್ಞೂ
ಇದಲ್ಲದೆ ಮೀನಿನಿಂದ ವಿವಿಧ ರೀತಿಯ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾವು ತಯಾರಿಸ್ಬೋದಾಗಿದೆ.
ಹ್ಞೂ
ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಹಾಗೆ ತಿನ್ನುವಂಥ ಪದಾರ್ಥಗಳು ಅಂದರೆ ರೆಡಿ ಟು ಈಟ್ ಪ್ರಾಡಕ್ಟ್ ಅಂತ ಹೇಳ್ತೀವಿ ನಾವು.
ಹ್ಞೂ
ಈ ಅದರಲ್ಲಿ ನಾವು ಸಾಮಾನ್ಯವಾಗಿ ನೋಡಿದರೆ ಈ ಮೀನಿನ ಸಾಸೇಜು, ಈಗ ಸಾಸೇಜ್ಗಳು ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ತುಂಬ ಕ್ಲಟರ್ಡ್ ಆಗಿದೆ, ಎಲ್ಲ ವಿವಿಧ ರೀತಿಯ ಸಾಸೇಜ್ಗಳು ಬರ್ತಾ ಇದೆ.
ಹ್ಞೂ
ಆದರೆ ಮೀನಿನಿಂದ ಮಾಡಲ್ಪಟ್ಟ ಸಾಸೇಜ್ಗಳು ತುಂಬ ಕಮ್ಮಿ. ಯಾಕಂದರೆ ಮೀನಿಗೆ ನಾವು ಯಾವುದೇ ಮಾಂಸಗಳನ್ನು ನಾವು ಅಡಲ್ಟ್ರೇಷನ್ ಮಾಡಲಿಕ್ಕಾಗಲ್ಲ, ಮತ್ತು ಅಷ್ಟು ಪೌಷ್ಟಿಕಾಂಶಗಳ ಆಹಾರನ ನಾವು ಮೀನಿನ ಸಾಸೇಜನ್ನು ಮಾಡ್ಬೋದು ನಾವು.
ಹ್ಞೂ
ಇದು ಜಾಪನೀಸ್ ಕಾನ್ಸೆಪ್ಟು. ಅತಿ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇದನ್ನು ಸರ್ವ್ ಮಾಡ್ತಾರೆ. ಇದಲ್ಲದೆ ಮೀನಿನ ಮಾಂಸವನ್ನು ಬೇರ್ಪಡಿಸಿ ಅದನ್ನು ಮಿನ್ಸ್ ಮಾಡಿ ಅದಕ್ಕೆ ಬೇರೆ ಬೇರೆ ರೀತಿಯ ಈ ಮಸಾಲೆ ಪದಾರ್ಥಗಳನ್ನು ಹಾಕಿ ನಾವು ಅದರಿಂದ ಮೀನಿನ ಕಟ್ಲೆಟ್ ಇರ್ಬೋದು, ಮೀನಿನ ಪಾಪಾಡ್ಸ್ ಇರ್ಬೋದು, ಮೀನಿನ ಚಕ್ಕಲಿ ಇರ್ಬೋದು, ಅಥವಾ ಈ ನಗೆಟ್ಸ್ಗಳು, ಈ ಏನು ಬೇರೆ ಬೇರೆ ಉತ್ಪನ್ನಗಳನ್ನ ನೋಡ್ತಾ ಇದ್ದೀವಿ ಅವೆಲ್ಲ ನಾವು ಇದರಲ್ಲಿ ಮಾಡ್ಬೋದಾಗಿ.
ಹ್ಞೂ
ಇದಲ್ಲದೆ ಮೀನಲ್ಲಿ ಮೀನಿನ ಉಪ್ಪಿನಕಾಯಿ ತಯಾರು ಮಾಡ್ಬೋದು, ಅಥವಾ ಈ ಸಿಗಡಿಯ ಉಪ್ಪಿನಕಾಯಿಗಳು, ಇದು ತುಂಬ ಫೇಮಸ್ ಆಗಿರುವಂಥದ್ದು ಲೋಕಲ್ ಇದರಲ್ಲಿ.
ಹ್ಞೂ
ಈಗ ಪ್ರಚಲಿತದಲ್ಲಿ ಸಾಮಾನ್ಯವಾಗಿ ಇವೆಲ್ಲ ಮೀನಿನ ಉತ್ಪನ್ನಗಳು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತ ನಾನಿಲ್ಲಿ ಹೇಳ ಬಯಸ್ತೇನೆ.
ಈಗ ಈ ಮೌಲ್ಯವರ್ಧನೆ ಅನ್ನುವಂಥ ಒಂದು ವಿಷಯದಿಂದ ಒಂದು ಉತ್ಪನ್ನಗಳನ್ನು ಯಾವ್ಯಾವುದು ತಯಾರಿಸ್ಬೋದು ಅಂತ ಹೇಳಿದ್ರಿ. ಇದರಿಂದ ಹೊಸ ಹೊಸ ಉದ್ಯೋಗಗಳು, ಉದ್ಯಮಗಳು ಪ್ರಾರಂಭ ಆಗಲಿಕ್ಕೆ ಸಹಾಯ ಆಗ್ತದಾ?
ಈ ಸಾಮಾನ್ಯವಾಗಿ ಕೋವಿಡ್ ನಂತರದ ದಿನಗಳಿಂದ ಮೀನು ಸಂಸ್ಕರಣಾ ತಾಂತ್ರಿಕ ವಿಭಾಗ, ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರಿನಿಂದ ನಾವು ಬೇರೆ ಬೇರೆ ರೀತಿಯ ಪ್ರಾಜೆಕ್ಟ್ಗಳನ್ನು ಮಾಡಿ ನ್ಯಾಷನಲ್ ಮತ್ತು ಸ್ಟೇಟ್ ಫಂಡಿಂಗ್ ಏಜೆನ್ಸಿಗಳಿಗೆ ನಾವು ಬರೆದು ಅವರಿಂದ ನಾವು ಆರ್ಥಿಕ ವ್ಯವಸ್ಥೆಯನ್ನು ನಾವು ತಗೊಂಡು, ಸಾಮಾನ್ಯವಾಗಿ ಈ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂತ ಇದೆ, ಅದರಲ್ಲಿ ಸುಮಾರು ಒಂದು ಸಾವಿರಾರು ಜನ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ.
ಹ್ಞೂ
ವುಮನ್ ಎಂಪವರ್ಮೆಂಟ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸ್ಕೂಲ್ ಡ್ರಾಪ್ಔಟ್ಸ್ಗಳಿರ್ಬೋದು, ಅನ್ಎಂಪ್ಲಾಯ್ಡ್ ಯೂತ್ಸ್ ಇರ್ಬೋದು, ಇವರಿಗೆಲ್ಲ ನಾವು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಅವರಿಗೆ ಟ್ರಾವೆಲ್ಲು, ಡಿ ಎ ಎಲ್ಲ, ಟಿ ಎ ಡಿ ಎ ಎಲ್ಲ ಕೊಟ್ಟು, ಊಟ ಎಲ್ಲ ಕೊಟ್ಟು ನಾವು ಅವರಿಗೆ ಎರಡರಿಂದ ಮೂರು ದಿನಗಳ ಕಾಲ ತರಬೇತಿ ಕಾರ್ಯಗಳನ್ನು ನಾವು ಸಾಮಾನ್ಯವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಇದುವರೆಗೂ ನಾವು ಕೇವಲ ಈ ಸ್ಕೂಲ್ ಡ್ರಾಪ್ಔಟ್ಸು ಅಥವಾ ವುಮೆನ್ ಸೆಂಟರ್ಸಿಗೆ ಅಷ್ಟೇ ಬರ್ತಾರೆ ಜನ ಅಂದ್ಕೊಳ್ಳಿ, ನಮಗೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಅಡ್ವೊಕೇಟ್ಸ್ಗಳು ಬರ್ತಾ ಇದ್ದಾರೆ, ಸೆಲೆಬ್ರಿಟೀಸ್ಗಳು ಬರ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಏನಂತ ಹೇಳಿದರೆ, ಮೀನನ್ನು ಬರೀ ಫ್ರೆಶ್ ಫಿಶ್ ಅಷ್ಟೇ ಅಲ್ಲ, ಇದರಿಂದ ಬೇಕಾದಷ್ಟು ಟೆಕ್ನಾಲಜಿ ತಂತ್ರಜ್ಞಾನಗಳು ನಮ್ಮ ವಿದ್ಯಾಸಂಸ್ಥೆಯನ್ನು ಡೆವಲಪ್ ಮಾಡಿದ್ದೀವಿ. ಈ ಸ ತಂತ್ರಜ್ಞಾನಗಳು ಕೇವಲ ಡಿಪಾರ್ಟ್ಮೆಂಟಲ್ಲೇ ಸೀಮಿತವಾಗದೆ ಇದು ಜನರಿಗೆ ತಲುಪುವ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ಸುಮಾರು ಇದುವರೆಗೂ ನಾವು ಎರಡು ಸಾವಿರ ಜನರಿಗೆ ನಾವು ತರಬೇತಿಯನ್ನು ನೀಡಿದ್ದೇವೆ. ಅದರಲ್ಲಿ ವುಮೆನ್ಸ್ ಸನ್ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇದುವರೆಗೂ P M F M E ಅಂತ ಒಂದು ಯೋಜನೆ ಇದೆ ಭಾರತ ಘನ ಸರ್ಕಾರದ್ದು. ಅದರಲ್ಲಿ ಸಾಲದ ಸೌಲಭ್ಯ ಇದೆ, ಸಹಾಯಧನ ಸಹ ಎಲ್ಲ ಇರೋದ್ರಿಂದ ಸುಮಾರು ಮೂವತ್ತೆರಡು ಎಸ್ಟಾಬ್ಲಿಷ್ಮೆಂಟ್ಗಳು ಮಂಗಳೂರು, ಉಡುಪಿ ಮತ್ತು ಕಾರವಾರದಲ್ಲಿ ಆಗಿದೆ. ಅವರು ತಮ್ಮ ಉತ್ಪನ್ನಗಳನ್ನು ತಾವೇ ತಯಾರು ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಸ್ ಲೈಸೆನ್ಸ್ ತಗೊಂಡು ಏನು ಮಾನದಂಡಗಳಿದೆ ಕ್ವಾಲಿಟಿ ಆಸ್ಪೆಕ್ಟ್ಸಲ್ಲಿ ಅವರು ಮಾರ್ಕೆಟಲ್ಲಿ ತಮ್ಮ ಪ್ರಾಡಕ್ಟನ್ನು ಮಾರ್ತಾ ಇದ್ದಾರೆ.
ಓಹೋ,
ಹಾಗಾಗಿ ಮೌಲ್ಯವರ್ಧಿತ ಮೀನಿನ ಉತ್ಪನ್ನಗಳ ತಯಾರಿಕೆ ಹಾಗೂ ಈ ಆಂಟ್ರಪ್ರಿನರ್ಶಿಪ್ ಡೆವಲಪ್ಮೆಂಟ್ ಬಗ್ಗೆ ತುಂಬಾ ಡಿಮ್ಯಾಂಡ್ ಇದೆ ಈ ಏರಿಯಾದಲ್ಲಿ ಅಂತ ನಾನು ಹೇಳ್ಬೋದಾಗಿದೆ.
ನಿಮ್ಮ ಮಹಾವಿದ್ಯಾಲಯದಿಂದ ನೀವು ಯಾವ್ಯಾವ ಉತ್ಪನ್ನಗಳ ತರಬೇತಿಗೆ ಎಲ್ಲ ಪ್ರೋತ್ಸಾಹ ಕೊಡ್ತೀರಿ?
ನಾವು ಸಾಮಾನ್ಯವಾಗಿ ಅಂದರೆ ಈಗ ಸಾಮಾನ್ಯವಾಗಿ ಕೆಲವು ತಂತ್ರಜ್ಞಾನಗಳು ತುಂಬ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಈ ಕ್ಯಾನ್ ಪ್ರಾಡಕ್ಟು ಅಥವಾ ಈ ರೆಟಾರ್ಡ್ ಪೌಚಲ್ಲಿ ಪ್ರಾಡಕ್ಟ್ ಮಾಡುವಂಥದ್ದು, ಅಂದರೆ ರೆಡಿ ಟು ಈಟ್, ಅಂದರೆ ಆ ಥರ ಉತ್ಪನ್ನಗಳನ್ನು ನಾವು ಬೇರೆ ರೀತಿ ಯಾವುದು ಬಾಯ್ಲ್ ಮಾಡಲಿಕ್ಕೂ ಬೇಕಾಗೋದಿಲ್ಲ. ನಮ್ಮ ಹತ್ರ ರೈಸು, ಚಪಾತಿ ಅಥವಾ ಬೇರೆ ಇದೆ, ಅದನ್ನು ಹಾಗೆ ತಿನ್ನುವಂಥದ್ದು. ಇದು ಸ್ವಲ್ಪ ಕ್ಯಾಪಿಟಲ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ನಮ್ಮ ಈ ತರಬೇತಿ ನಾನು ನೀಡುವಾಗ ಈ ಥರ ಜಾಸ್ತಿ ನಾವು ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ. ಇದಲ್ಲದೆ ಸಾಮಾನ್ಯವಾಗಿ ಮೀನಿನ ಉಪ್ಪಿನಕಾಯಿ, ಸಿಗಡಿ ಉಪ್ಪಿನಕಾಯಿ, ಬೊಂಡಾಸ್ ಉಪ್ಪಿನಕಾಯಿ, ಇದಲ್ಲದೆ ಮೀನಿನಿಂದ ಮಾಡುವಂಥ ಚಕ್ಕುಲಿಗಳು, ಮೀನಿಂದ ಮಾಡುವಂಥ ಕುಕ್ಕೀಸು, ಮೂ ಮೀನಿನಿಂದ ಮಾಡುವಂಥ ನಗೆಟ್ಸ್ಗಳು, ಮತ್ತು ಈ ಪಾಪಡ್ಗಳು. ಆಮೇಲೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ಮೀನಿನ ಇದು ಯಾವುದು ಯಾವುದು ಸ್ಯಾಂಡ್ವಿಚ್ಗಳು ಅಥವಾ ಬರ್ಗರ್ಗಳು, ಇವೆಲ್ಲ ನಾವು ತಂತ್ರಜ್ಞಾನವನ್ನು ನಾವು ಅಂದರೆ ಇದು ಸಣ್ಣ ತಂತ್ರಜ್ಞಾನ ಅವರಿಗೆ ಮಾಡುವಂಥದ್ದು, ಅವರು ಮಾಡಿ ತಮ್ಮ ಮಾರ್ಕೆಟಲ್ಲಿ ಮಾರುವಂಥ ಪ್ರಕ್ರಿಯೆಗೆ ಇದೆಲ್ಲ ಸಾಮಾನ್ಯವಾಗಿ ತುಂಬ ಈ ಒಂದು ತಂತ್ರಜ್ಞಾನಗಳ ಬಗ್ಗೆ ನಾನೇನು ಹೇಳಿದೆನಲ್ಲ ಈಗ, ಇದೆಲ್ಲ ತುಂಬ ಮಹಿಳೆಯರು ತುಂಬ ಆಸಕ್ತರಿದ್ದಾರೆ ಮತ್ತು ಅವರು ಆಲ್ರೆಡಿ ತಮ್ಮ ಇದರಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಅನ್ನ ಮನೆಯಲ್ಲೇ ಮಾಡ್ಬೋದಾ ಹೇಗೆ?
ಮನೆಯಲ್ಲಿ ಆರಾಮಾಗಿ ಮಾಡ್ಬೋದು. ಯಾಕಂದರೆ ನಮ್ಮ ಹತ್ರ ಏನು ರೆಸಿಪಿ ಇದೆ, ಅದು ಸಾಮಾನ್ಯವಾಗಿ ಎಲ್ಲ ಈ ಮಂಗಳೂರು ಭಾಗ ವಿಭಾಗ ಇರ್ಬೋದು, ಕಾರವಾರ ಇರುವ ಉಡುಪಿಯಲ್ಲಿ ಮಾಡ್ತಾನೇ ಇದ್ದಾರೆ. ಆದರೆ ವೈಜ್ಞಾನಿಕವಾಗಿ ನಾವು ಯಾವ ಥರ ರೆಸಿಪಿಯನ್ನು, ಯಾವ ಥರ ಕಾಂಪೋಸಿಷನ್ನ ಮಾಡಬೇಕು ಅನ್ನೋದು ಒಂದು ಒಂದು ತರಬೇತಿಯಲ್ಲಿ ನಾವು ಅವರಿಗೆ ಕೂಲಂಕುಷವಾಗಿ ಹೇಳ್ತೀವಿ. ಹಾಗೆಯೇ ಈ ಕ್ವಾಲಿಟಿ ಇವ್ಯಾಲ್ಯೂಯೇಷನ್ ಆಸ್ಪೆಕ್ಟ್ಸು, ಅದರ ಜೊತೆಗೆ F S S licence ತಗೊಂಡು ಪರವಾನಗಿ ತಗೊಂಡು ಮಾರುಕಟ್ಟೆಯಲ್ಲಿ ಮಾರುವಂಥ ಪ್ರಕ್ರಿಯೆ ಆಲ್ರೆಡಿ ನಡೀತಾ ಇದೆ. ತುಂಬ ಜನರು ಇದರ ಮೇಲೆ ಅವಲಂಬಿತರಾಗಿದ್ದಾರೆ.
ಹಾಂ, ಈಗ ನೀವು ತರಬೇತಿಯನ್ನು ಕೊಡುವಾಗ ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಮಾಡುವುದು ಅನ್ನುವುದರ ತರಬೇತಿಯನ್ನು ಕೊಡ್ತೀರೋ ಅಥವಾ ಉದ್ಯಮದ ಬಗ್ಗೆ ತರಬೇತಿಯನ್ನು ಕೊಡ್ತೀರೋ?
ನಾವು ತರಬೇತಿ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅಂದರೆ ಈ ಸಾಮಾನ್ಯವಾಗಿ ಈ ತಂತ್ರಜ್ಞಾನವನ್ನು ಅವರಿಂದನೇ ನಾವು ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಮಾಡಿಸ್ತೀವಿ ಒಂದು.
ಹ್ಞೂ ಹ್ಞೂ
ಯಾಕಂದರೆ ಅವರೇ ಬಂದು ನಮ್ಮ ವಿದ್ಯಾಸಂಸ್ಥೆಗೆ ಬಂದು ಮೂರು ನಾಲ್ಕು ದಿನಗಳಿರ್ತಾರೆ. ಅವರೇ ಬಂದು ತಮ್ಮ ಕೈಯಿಂದನೇ ಈ ಥರ ತನ್ ಅವ್ರು ಹೇಳ್ತಾರೆ, ಈ ಥರ ತಂತ್ರಜ್ಞಾನ ನಮಗೆ ಬೇಕು, ಈ ಥರ ಟೆಕ್ನಾಲಜಿಗಳು ಬೇಕು. ಅದನ್ನು ನಾವು ಅವರ ಅವರ ನಮ್ಮ ನುರಿತ ಪ್ರಾಧ್ಯಾಪಕರುಗಳಿಂದ ನಾವು ಅವರಿಗೆ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಕೊಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಅದು ಮಾಡಿದ ಮೇಲೆ ಕ್ವಾಲಿಟಿ ಇವ್ಯಾಲ್ಯೂಯೇಷನ್ ಹೇಗೆ ಮಾಡಬೇಕು ಅಂದರೆ ಎಷ್ಟು ದಿನ ಇಡಬೇಕು ನೀವು, ಆರು ತಿಂಗಳು, ಎರಡು ವರ್ಷನೋ, ಒಂದು ವರ್ಷ, ಹೇಗೆ ಮ್ಯಾ ಅಂದರೆ ಎಕ್ಸ್ಪೈರಿ ಡೇಟ್ ಎಷ್ಟಾಗುತ್ತೆ ಮ್ಯಾನುಫ್ಯಾಕ್ಚರ್ ಡೇಟಿಂದ.
ಹ್ಞೂ
ಇದಲ್ಲದೆ ಉತ್ತಮ ರೀತಿಯ ಪ್ಯಾಕೇಜ್ಗಳು, ಲೇಬಲ್ಗಳು ಮತ್ತು ಅವ್ರದ್ದೇ ಆದ ಬ್ರ್ಯಾಂಡ್ಗಳು, ಎಫ್ ಎಸ್ ಎಸ್ ಎ ಪರವಾನಗಿ, ಇವೆಲ್ಲ ನಾವು ಬೇರೆ ಬೇರೆ ಎಲ್ಲ ಆಫೀಸರ್ಸಿಗೆ ನಾವು ನಮ್ಮ ವಿದ್ಯಾಸಂಸ್ಥೆಗೆ ಕರೆಸಿ ಅವರಿಂದ ಪಾಠ ಪ್ರವಚನ ಸಹ ನಾವು ಮಾಡ್ತೀವಿ. ನಾವು ಓವರಾಲು ಅವರು ತರಬೇತಿಗಂತ ನಮ್ಮ ವಿದ್ಯಾಸಂಸ್ಥೆಗೆ ಬಂದರೆ ಅವರು ಎಲ್ಲ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಆಗುತ್ತೆ, ಮತ್ತು ಹೇಗೆ ಲೇಬಲ್ ಮಾಡಿ ಮಾರುಕಟ್ಟೆಗೆ ಹೇಗೆ ಮಾರುವಂಥ ಒಂದು ಪ್ರಕ್ರಿಯೆಯನ್ನು ಸಹ ನಾವು ಮಾಡ್ತಾಯಿದ್ದೀವಿ.
ಇದರಲ್ಲಿ ನೀವು ಹೇಳಿದ್ರಿ ಕೆಲವಕ್ಕೆ ನಾವು ಬಂಡವಾಳ ಕಮ್ಮಿ ಸಾಕಾಗುತ್ತದೆ, ಕೆಲವುದಕ್ಕೆ ಜಾಸ್ತಿ ಬೇಕಾಗ್ತದೆ ಅಂತ. ಯಾವಾಗ ಬಂಡವಾಳ ನಾವು ಅಥವಾ ಕ್ಯಾಪಿಟಲ್ ಯಾವಾಗ ಜಾಸ್ತಿ ಬೇಕಾಗ್ತದೋ, ಯಾವಾಗ ಮಿಷನರಿಗಳನ್ನು ಪರ್ಚೇಸ್ ಮಾಡ್ತೀವೋ, ಒಂದು ಉದ್ಯಮ ಅನ್ನುವಂಥದ್ದು ದೊಡ್ಡದಾಗ್ತದೋ, ಆವಾಗ ಅದಕ್ಕೆ ಬೇರೆ ಬೇರೆ ವಿಷಯಗಳು ಕೂಡ ಬೇಕಾಗ್ತವೆ. ಅದರ ಲೆಕ್ಕಪತ್ರಗಳನ್ನು ಇಡುವ ವ್ಯವಸ್ಥೆ, ಸಾಲ ಬ್ಯಾಂಕ್ನಿಂದ ಇಡುವಂಥ ವ್ಯವಸ್ಥೆ, ಅದೆಲ್ಲ ಬೇರೆ ರೀತಿಯಲ್ಲಿ ಬೇಕಾಗ್ತದೆ. ಅದರದ್ದೇ ಒಂದು ಉದ್ಯಮದ್ದೇ ಒಂದು ತರಬೇತಿ ಅನ್ನುವಂಥದ್ದು. ಈ ರೀತಿಯ ತರಬೇತಿಯನ್ನು ಕೂಡ ನೀವು ಕೊಡ್ತೀರಾ ಇದರಲ್ಲಿ?
ನಾವು ಈ ರೀತಿಯ ತರಬೇತಿಗಳನ್ನು ಕೊಟ್ಟಿದ್ದೀವಿ. ಕೆಲವರು ಬರ್ತಾರೆ ನಮಗೆ, ಇಲ್ಲ ನಾವು ಈ ಕ್ಯಾನ್ಡ್ ಪ್ರಾಡಕ್ಟು, ಈ ಪೌಚ್ ಪ್ರಾಡಕ್ಟು ಅಥವಾ ಈ ಸಾಸೇಜ್ಗಳು ಅಥವಾ ಈ ಥರ ಟೆಕ್ನಾಲಜಿಗಳು ನಮ್ಗೆ ಬೇಕು ಅಂತ ಹೇಳ್ತಾರೆ.
ಹ್ಞೂ
ಇದು ಹೇಗೆಂದರೆ ಈಗ ತಮಗೆ ಈಗ ಕ್ಯಾಪಿಟಲ್ ಕಾಸ್ಟ್ ಅಂತ ಬಂದಾಗ ಫೈನಾನ್ಸ್ ಬರುತ್ತೆ ಅಲ್ಲಿ. ಆದರೆ ಭಾರತ ಘನ ಸರ್ಕಾರದ ಒಂದು ಯೋಜನೆ ಇದೆ, Prime Minister Formalisation of Micro Food Enterprises ಅಂತ.
ಹ್ಞೂ ಹ್ಞೂ
ಅಂದರೆ ಈ ಸಣ್ಣ ಮತ್ತು ಕಿರು ಆಹಾರ ಉದ್ಯಮ ಮಾಡುವಂಥ ಪ್ರಕ್ರಿಯೆ. ಇದರಲ್ಲಿ ಆ ಒಂದು ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಶುರುವಾಯಿತು, ಇನ್ನು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಎಂಡ್ ಆಗುತ್ತೆ ಅದು.
ಹಾಂ
ಅದು ಅದರಲ್ಲಿ ಸುಮಾರು ಹದಿನೈದು ಲಕ್ಷ ಅಷ್ಟು ಸಹಾಯಧನ ಸಿಗುವಂಥ ಒಂದು ಯೋಜನೆ, ಅಂದರೆ ಮೂವತ್ತು ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿ ಸಿಗುವಂಥದ್ದು. ಅದರಲ್ಲಿ ಕೆಲವರು ಸಾಲದ ಸೌಲಭ್ಯನ ಪಡೆದು ತಮ್ಮ ಒಂದು ಜಾಗದಲ್ಲಿ ಈ ಥರ ಪ್ರಕ್ರಿಯೆಗಳು ಮಾಡ್ತಾ ಇದ್ದಾರೆ. ಅದು ಒಂದು. ಎರಡನೇದು, ತುಂಬ ಕ್ಯಾಪಿಟಲ್ ಕಾಸ್ಟ್ ಇನ್ವೆಸ್ಟ್ಮೆಂಟ್ ಆದಾಗ ನಾವು ಅವರಿಗೆ ಬರ್ಡನ್ ಆಗಬಾರ್ದು, ಯಾಕಂದರೆ ಅದು ಸಾಲ ತೀರಿಸಬೇಕು ನಮ್ಮ ಎಲ್ಲ ಉದ್ದಿಮೆದಾರರು. ಅವರು ನಾವೇನು ಮಾಡ್ತೀವಿ, ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಈ ಇನ್ಕ್ಯುಬೇಷನ್ ಸೆಂಟರ್ ಥರ ಇದೆ. ಅಂದರೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿರುವ ಎಲ್ಲ ಮಷಿನರೀಸ್ಗಳನ್ನು ಅವರು ಯೂಸ್ ಮಾಡ್ಬೋದು. ಒಂದು ನಾಮಿನಲ್ ಚಾರ್ಜ್ ನಮ್ಮ ವಿದ್ಯಾಸಂಸ್ಥೆ ಕೊಟ್ಟರೆ ಅವರು ಆ ತಮ್ಮ ಉತ್ಪನ್ನಗಳನ್ನು ಮಾಡಿ ಅವರು ಮಾರ್ಕೆಟಲ್ಲಿ ತಮ್ಮದೇ ಒಂದು ಬ್ರ್ಯಾಂಡಲ್ಲಿ ಮಾರುವಂಥ ಪ್ರಕ್ರಿಯೆಯೂ ಸಹ ನಾವು ಶುರು ಮಾಡಿಕೊಂಡಿದ್ದೀವಿ.
ಹ್ಞೂ ಅಂತ ಹೇಳಿದರೆ ನೀವು ಸರ್ಕಾರದ ಯೋಜನೆಗಳ ಒಂದು ಮಾಹಿತಿಯನ್ನು ಅವರಿಗೆ ಒದಗಿಸ್ತೀರಿ, ಅದರ ಜೊತೆ ಬೇರೆ ಸಂಘ ಸಂಸ್ಥೆಗಳನ್ನು ಜೋಡಿಸುವ ಕಾರ್ಯಕ್ರಮಗಳನ್ನು ಮಾಡ್ತೀರಾ ಹೇಗೆ?
ಇಲ್ಲ, ನಮ್ಮ ಜೊತೆ ಈಗ ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ಸ್ ಇದೆ.
ಹ್ಞೂ
ಈಗ ಈಗಾಗಲೇ ನಾನು ಹೇಳಿದ ಹಾಗೆ ಸುಮಾರು ಮೂವತ್ತು ಮೂವತ್ತೆರಡು ಉದ್ಯಮಗಳು ಹೊರಗಡೆ ಬಂದಿದೆ.
ಹಾಂ
ಈಗ ನಾವು ಎರಡು ಸಾವಿರ ಜನರಿಗೆ ನಾವು ಟ್ರೈನ್ ಮಾಡಿರ್ಬೋದು, ಆದರೆ ನಮಗೆ ಆ ಒಂದು ಸಕ್ಸಸ್ ಸ್ಟೋರೀಸ್ ನೋಡಿದರೆ ಜನರಿಗೆ ತುಂಬ ಅವಶ್ಯಕತೆ ಇದೆ.
ಹ್ಞೂ
ಪರ್ಟಿಕ್ಯುಲರ್ಲಿ ಈ ಕೋವಿಡ್ ನಂತರ ದಿನಗಳಿಂದ ತುಂಬ ಜನರು ತಮ್ಮದೇ ಆದ ಉದ್ಯಮನ ಮಾಡಬೇಕು, ತಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ನಮ್ಮದೇ ಆದ ಒಂದು ಉದ್ಯಮನ ಸೃಷ್ಟಿ ಮಾಡ್ಕೋಬೇಕು ಅಂತ ಒಂದು ನಿಟ್ಟಿನಲ್ಲಿ ಜನ ಮುಂದೆ ಬರ್ತಾ ಇದೆ. ಇವಾಗೂ ಸಹ ತುಂಬ ಡಿಮ್ಯಾಂಡ್ ಇದೆ ನಮಗೆ. ತರಬೇತಿಯನ್ನು ನಾವು ನಿರಂತರವಾಗಿ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನು ಮಾಡ್ತಾನೇ ಇದ್ದೀವಿ. ಹಾಗೂ ಈಗ ಇತ್ತೀಚಿನ ದಿನಗಳಲ್ಲಿ ಈ ತರಬೇತಿ ಕಾರ್ಯಾಗಾರವು ಕೇವಲ ಕರಾವಳಿ ಭಾಗಕ್ಕೆ ಸೀಮಿತ ಆಗಿಲ್ಲ. ಈಗ ನಾವು ಒಳನಾಡು ಭಾಗದಲ್ಲಿ ಒಳನಾಡು ಭಾಗದಲ್ಲಿ ಬೆಳೆಯುವಂಥ ಮೀನುಗಾರರು ಸಹ ನಮ್ಮ ವಿದ್ಯಾಸಂಸ್ಥೆಗೆ ಬಂದು ತರಬೇತಿಗಳನ್ನು ತಗೊಳ್ತಾ ಇದ್ದಾರೆ.
ಹ್ಞೂ
ಇವೆಲ್ಲ ಟೆಕ್ನಾಲಜಿಗಳು ಈ ಸಿಹಿ ನೀರಲ್ಲಿ ಬೆಳೆಯುವ ಮೀನುಗಳಿಗೂ ಸಹ ಆಗಬೇಕು ಅಂತ ಒಂದು ಕಾನ್ಸೆಪ್ಟು.
ಹ್ಞೂ
ಯಾಕಂದರೆ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ನಾವೇನು ಉತ್ಪಾದನೆ ಮಾಡ್ತೀವಿ ನಮ್ಮ ದೇಶದಲ್ಲಿ ನಾವೇ ತಿನ್ನಬೇಕು ಅಂತ ಆ ಒಂಥರ ಕಾನ್ಸೆಪ್ಟಲ್ಲಿ ಈ ಒಳನಾಡು ಭಾಗದಲ್ಲಿ ಕೆರೆ, ಡ್ಯಾಮು, ಕೊಳಗಳಲ್ಲಿ ಬೆಳೆಯುವಂಥ ಮೀನುಗಳಿಂದ ಸಹ ಇವೆಲ್ಲ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾವು ತಯಾರಿಸಿ ಮಾಡ್ಬೋದು.
ಹಾಂ ಈಗ ಇಲ್ಲಿಯೂ ಕೂಡ ಅದೇ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಎಲ್ಲ ಮೀನುಗಳಿಂದಲೂ ಕೂಡ ಈ ರೀತಿಯ ಉತ್ಪನ್ನಗಳನ್ನು ತಯಾರಿಸಲಿಕ್ಕೆ ಸಾಧ್ಯ ಉಂಟಾ ಅನ್ನುವಂಥದ್ದು.
ಈಗ ನಮಗೆ ಜನರಿಗೆ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಇರುತ್ತೆ, ಇಲ್ಲ ಇವೆಲ್ಲ ಕರಾವಳಿ ಭಾಗದಲ್ಲಿ ಅಂದರೆ ಸಾಗರೋತ್ಪನ್ನಗಳಿಗೆ ಮಾತ್ರ ಸೀಮಿತವಾಗಿದ್ದು ಒಳನಾಡು ಭಾಗದಲ್ಲಿ ಸೀಮಿತವಾಗಿಲ್ಲ.
ಹ್ಞೂ
ಈಗ ನೀವು ಬಯೋಕೆಮಿಕಲಿ ನಾವು ನೋಡಿದರೆ ಈ ಮೀಟಲ್ಲಿ ಪ್ರೋಟೀನ್ ಕಾಂಪೋಸಿಷನ್ಸ್ ಇರ್ಬೋದು ಅಥವಾ ಬೇರೆ ನ್ಯೂಟ್ರಿಯೆಂಟ್ಸ್ಗಳು ನೋಡಿದರೆ ಸಮುದ್ರದಲ್ಲಿ ಸಿಗುವ ಮೀನುಗಳಿಗೂ ಅಥವಾ ಒಳನಾಡು ಭಾಗದಲ್ಲಿ ಸಿಗುವ ಮೀನುಗಳು ಏನು ವ್ಯತ್ಯಾಸ ಇಲ್ಲ. ಅದೇ ಅಬ್ಸಾರ್ಪ್ಷನ್ ಇರುತ್ತೆ, ಅದೇ ಡೈಜೆಷನ್ ಇರುತ್ತೆ, ಅದೇ ಬಯೋಅವೈಲಬಿಲಿಟಿ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ಅದೇ ಇರುತ್ತೆ. ಆದರೆ ಪರ್ಸೆಂಟೇಜ್ ಆಫ್ ಕಾಂಪೋಸಿಷನ್ ಸ್ವಲ್ಪ ಚೇಂಜಸ್ ಇರ್ಬೋದೇ ಹೊರತು ಅದರ ಅದರ್ವೈಸ್ ಎಲ್ಲ ನ್ಯೂಟ್ರಿಯೆಂಟ್ಸ್ ಸೇಮ್. ಆದರೆ ಸಾಗರೋತ್ಪನ್ನಗಳು ನಮಗೆ ನೈಸರ್ಗಿಕವಾಗಿ ಸಿಗೋದ್ರಿಂದ ಇಲ್ಲಿ ಜಾಸ್ತಿ ಚಟುವಟಿಕೆಗಳು ಇದ್ದಾವೆ. ಆದರೆ ಒಳನಾಡು ಭಾಗದಲ್ಲಿ ಅದನ್ನು ಮರಿಗಳನ್ನು ಪಾಲನೆ ಮಾಡಿ ಬಿಟ್ಟು ದೊಡ್ಡದು ಮಾಡಿ ಹಿಡಿಯುವಂಥದ್ದು ಮತ್ತು ಅತಿ ಹೆಚ್ಚು ಭಾಗ ಭಾಗದಲ್ಲಿ ಬೆಳೀತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಕೆಲವು ಬೇರೆ ದೇಶದ ತಳಿಗಳು ಸಹ, ಮೀನಿನ ತಳಿಗಳು ಸಹ ನಮ್ಮ ದೇಶಕ್ಕೆ ಬಂದಿದ್ದಾವೆ.
ಹ್ಞೂ ಹ್ಞೂ
ಈಗ ಸಾಮಾನ್ಯವಾಗಿ ಪಂಗೇಶಸ್ ಫಿಶ್ ಅಂತ ಹೇಳ್ಬೋದು, ಅಥವಾ ರೂಪ್ ಚಂದ್ ಅಂತ ಫಿಶ್ ಬಂದಿದೆ, ತಿಲಾಪಿಯಾ ಅಂತ ಬಂದಿದೆ. ಇದರಿಂದ ಈಗ ತುಂಬ ಜನರು ಕಲ್ಚರ್ ಮಾಡ್ತಾ ಇದ್ದಾರೆ ಉತ್ತರ ನಮ್ಮ ನಾರ್ದನ್ ಕರ್ನಾಟಕದಲ್ಲಿ. ಸೊ ಅವರು ಮೌಲ್ಯವರ್ಧನೆಗೆ ಈಗ ರೆಡಿ ಆಗಿದ್ದಾರೆ.
ಹ್ಞೂ ಹ್ಞೂ ಮೌಲ್ಯವರ್ಧನೆಯ ಬಗ್ಗೆ ಮಾತಾಡುವಾಗ ಒಂದು ಪ್ರಾಡಕ್ಟನ್ನು ಮಾಡುವುದೊಂದು, ಅದನ್ನು ಮಾರುಕಟ್ಟೆಗೆ ತರುವುದು ಇನ್ನೊಂದು. ಈ ಮಾರುಕಟ್ಟೆಗೆ ಅಥವಾ ಮಾರಾಟ ಆಗದಿದ್ದರೆ ಪ್ರಾಡಕ್ಟ್ ಮಾಡಿದ್ರಲ್ಲಿ ಯಾವುದೇ ಅರ್ಥ ಇರುವುದಿಲ್ಲ. ಸಾಮಾನ್ಯ ಈ ರೀತಿಯ ಮಾರುಕಟ್ಟೆಗೆ ಈ ರೀತಿಯ ಮೌಲ್ಯವರ್ಧಿತ ಒಂದು ಮೀನಿನ ಉತ್ಪನ್ನಗಳಿಗೆ ಯಾವ ರೀತಿಯ ಅವಕಾಶಗಳುಂಟು?
ಈಗ ಇದು ತುಂಬ ಒಳ್ಳೆಯ ಕ್ವಶನ್ ತಾವು ಕೇಳಿದ್ರಿ. ಯಾಕಂದರೆ ಯಾವುದೇ ಒಬ್ಬ ಉದ್ಯಮಿ ತನ್ನ ಉದ್ಯಮೆಯನ್ನು ಅವನು ಶುರು ಮಾಡ್ಕೋಬೇಕಂದ್ರೆ ಅವನು ಮಾರ್ಕೆಟಿಂಗ್ ಟ್ರೆಂಡನ್ನು ಸ್ಟಡಿ ಮಾಡಬೇಕು.
ಹ್ಞೂ
ಈಗ ಏಕಾಏಕಿ ಪ್ರಾಡಕ್ಟ್ ನಾವೇ ತಂತ್ರಜ್ಞಾನ ನಾವು ಕಲಿಸಿರ್ತೀವಿ, ಅವರು ಏಕಾಏಕಿ ಉತ್ಪನ್ನಗಳನ್ನು ಮಾಡಿ ಮನೇಲಿಡುವಂಥ ಪ್ರಕ್ರಿಯೆ ಅಲ್ಲ ಇದು. ಅಂದರೆ ಅವರು ಮಾರುಕಟ್ಟೆನ ಸ್ಟಡಿ ಮಾಡಿ ಎಲ್ಲಿ ಈ ಪ್ರಾಡಕ್ಟ್ಗಳು ಫಿಟ್ ಆಗಬೇಕು ಅಂತ. ಈಗ ನಮ್ಮ ಎಲ್ಲ ಈ ಆಲ್ರೆಡಿ ಉದ್ಯಮ ಶುರು ಮಾಡ್ಕೊಂಡಿರೋರು ಈ ಥರ ಇನಿಷಿಯಲ್ ಮಾರ್ಕೆಟಿಂಗ್ ಟ್ರೆಂಡ್ಸನ್ನು ಸ್ಟಡಿ ಮಾಡಿ ಲೋಕಲ್ ಮಾರ್ಕೆಟಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಇದಲ್ಲದೆ ನಾವು ನಮ್ಮ ತರಬೇತಿ ಕಾರ್ಯಕ್ರಮದಲ್ಲಿ ಈ ಡಿಜಿಟಲ್ ಫಾರ್ಮ್ಯಾಟಲ್ಲೂ ಸಹ ನಾವು ಅವರಿಗೆ ಅಂದರೆ ನುರಿತ ರಿಸೋರ್ಸ್ ಪರ್ಸನ್ಗಳನ್ನು ಕರೆದು ಈ ಯಾವುದು ಡಿಜಿಟಲ್ ಫಾರ್ಮ್ಯಾಟಲ್ಲಿ ಇ ಕಾಮರ್ಸ್ ಅಂತ ಒಂದು ಬೇಗ ನಮಗೆಲ್ಲ ಗೊತ್ತಿರೋ ಇದೆ, ಬೇಕಾದಷ್ಟು ಕಂಪ್ನಿಗಳು ಡಿಜಿಟಲ್ ಫಾರ್ಮ್ಯಾಟಲ್ಲಿದೆ. ಅಂದರೆ ಈಗ ನಾವು ಮನೇಲೇ ಕೂತ್ಕೊಂಡು ಆರ್ಡರ್ ಮಾಡಿದರೆ ಅದು ವಿತ್ ನೋ ಟೈಮಲ್ಲಿ ನಮಗೆ ಬಂದಿರುತ್ತೆ. ಆ ಒಂದು ಕಾನ್ಸೆಪ್ಟಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ತುಂಬ ಪ್ರಾಮುಖ್ಯವಾಗಿದೆ. ಈಗ ನಮ್ಮ ಈ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋ ಉದ್ಯಮದಾರರು, ಸಣ್ಣ ಪುಟ್ಟ ಉದ್ಯಮದಾರರಿದ್ದರೂ ಸಹ ಅವರು ಈ ಡಿಜಿಟಲ್ ಫಾರ್ಮ್ಯಾಟನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವ್ರದ್ದೇ ಒಂದು ಗ್ರೂಪ್ ಮಾಡಿಕೊಂಡು ತಮ್ಮ ಉತ್ಪನ್ನಗಳು ಯಾರಿಗೆ ಬೇಕು ಅಂತ ನಿಟ್ಟಿನ ತಲುಪಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇ ಕಾಮರ್ಸ್ ಅಂತ ಕೆಲವು ಒಳ್ಳೊಳ್ಳೆ ಡಿಜಿಟಲ್ ಫಾರ್ಮ್ಯಾಟನ್ನು ನಮ್ಮ ಉದ್ಯಮದಾರರು ಅದನ್ನು ಯೂಸ್ ಮಾಡಿದರೆ ಉತ್ತಮ ಮಟ್ಟದಲ್ಲಿ ಅವರು ಮಾರ್ಕೆಟನ್ನು ಮಾಡ್ಬೋದಾಗಿದೆ.
ಹ್ಮ್ ಅಂದರೆ ಮಾರುಕಟ್ಟೆ ಅನ್ನುವಂಥದ್ದು ದೊಡ್ಡ ಸವಾಲಾಗಿರ್ಲಿಕ್ಕಿಲ್ಲ ಅಂತ ಅನ್ನುವಂಥದ್ದು.
ಸವಾಲಾಗಿರಲಿಕ್ಕಿಲ್ಲ, ಆದರೆ ಮಾರುಕಟ್ಟೆ ಅನ್ನೋದು ಸ್ವಲ್ಪ ಕಷ್ಟನೇ. ಆದರೆ ಇವರು ಅದರಲ್ಲಿ ಆ ಒಂದು ಸರ್ವೆಯನ್ನು ಅಥವಾ ಟ್ರೆಂಡ್, ಮಾರ್ಕೆಟ್ ಟ್ರೆಂಡನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆ ಟೈಮಲ್ಲಿ ಈ ಪ್ರಾಡಕ್ಟ್ಗಳನ್ನು ಉತ್ಪಾದನೆ ಮಾಡಿ ಮಾರುವಂಥ ಪ್ರಕ್ರಿಯೆ ಇವರಿಗೆ ಆ ಒಂದು ಇಂಟೆಲಿಜೆನ್ಸ್ ನಮ್ಮ ಉದ್ಯಮದಾರರಿಗೆ ಇರಬೇಕಾಗ್ತದೆ.
ಸುಮಾರು ಎಷ್ಟು ಸಮಯದಿಂದ ನೀವು ಈ ರೀತಿಯ ತರಬೇತಿಗಳನ್ನು ಮಾಡಿಕೊಂಡು ಬಂದಿದ್ದೀರಿ ಮತ್ತು ಜನಗಳು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ?
ಸಾಮಾನ್ಯವಾಗಿ ನಮ್ಮ ವಿದ್ಯಾಸಂಸ್ಥೆಯಿಂದ ನಾವು ಸುಮಾರು ವಿವಿಧ ರೀತಿಯ ತಂತ್ರಜ್ಞಾನವನ್ನು ನಾವು ಅಭಿವೃದ್ಧಿ ಮಾಡಿದ್ದೀವಿ. ಅಂದರೆ ವಿವಿಧ ರೀತಿಯ ರಿಸರ್ಚ್ ಎಲ್ಲ ಮಾಡಿ ತಂತ್ರಜ್ಞಾನವನ್ನು ಡೆವಲಪ್ ಮಾಡಿದ್ದೀವಿ. ಆದರೆ ಆದರೆ ಕೆಲವು ತಂತ್ರಜ್ಞಾನಗಳು ನಮ್ಮ ಮೀನುಗಾರರಿಗೆ ಹೋಗಬೇಕು ಅಥವಾ ಸಾಮಾನ್ಯ ಜನರಿಗೆ ಹೋಗಬೇಕು, ಅವರೊಂದು ಎಸ್ಟಾಬ್ಲಿಷ್ ಮಾಡಬೇಕು ಒಂದು ನಿಟ್ಟಿನಲ್ಲಿ ಸುಮಾರು ವರ್ಷಗಳಿಂದ ಮಾಡ್ತಾ. ಅದೇ ಅತಿ ಹೆಚ್ಚಾಗಿ ಕೋವಿಡ್ ನಂತರ ದಿನಗಳಿಂದ ನಮ್ಮ ತರಬೇತಿಗಳು ಜಾಸ್ತಿ ಆಯಿತು. ಆಮೇಲೆ ಅಲ್ಲಿ ತರಬೇತಿ ತಗೊಳ್ಳಿಕ್ಕೆ ತುಂಬ ಅವಶ್ಯ ಇರೋ ಜನರು ನಮಗೆ ಅಪ್ರೋಚ್ ಮಾಡುವಾಗ ಸುಮಾರೀಗ ಕಳೆದ ಒಂದು ಆರು ಏಳು ವರ್ಷದಿಂದ ನಾವು ಸುಮಾರು ಎರಡರಿಂದ ಎರಡು ಸಾವಿರ ಐನೂರು ಜನರಿಗೆ ನಾವು ತರಬೇತಿ ನೀಡಿದ್ದೇವೆ. ಇದರಲ್ಲಿ ತುಂಬ ಉತ್ಸುಕರಾಗಿದ್ದಾರೆ, ಇನ್ನೂ ನಮಗೆ ಕೇಳ್ತಾನೆ ಇದ್ದಾರೆ. ಈ ಇದೇ ವರ್ಷದಲ್ಲಿ ಸುಮಾರು ನಾಲ್ಕೈದು ಮಾಡಿದೆ ನಾವು. ಈಗ ನ್ಯಾಷನಲ್ ಫಿಶರಿ ಡೆವಲಪ್ಮೆಂಟ್ ಬೋರ್ಡ್ ಅಂತ ಇದೆ ಹೈದರಾಬಾದು ನ್ಯಾಷನಲ್ ಬಾಡಿಯಲ್ಲಿ, ಅವರು ಸಹ ನಮಗೆ ಫಂಡಿಂಗ್ ಮಾಡ್ತಾರೆ.
ಹ್ಮ್
ಮೀನುಗಾರಿಕೆ ಇಲಾಖೆ ಕರ್ನಾಟಕ ಸರ್ಕಾರ ಅಥವಾ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಕೆಪೆಕ್ಕು, ಬೇರೆ ಬೇರೆ ಏಜೆನ್ಸಿಗಳಿಗೆ ನಾವು ಬರೆದು ಈ ಥರ ತರಬೇತಿಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೀವಿ ನಾವು.
ಸರಿ, ಒಳ್ಳೆಯದು ಸರ್. ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳ ತಯಾರಿಕೆಯ ಬಗ್ಗೆ ಜೊತೆಗೆ ಇದಕ್ಕೆ ಅಭಿವೃದ್ಧಿಗೆ ಇರುವಂತಹ ಅವಕಾಶಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ ಸರ್. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರಗಳು ಸರ್.